ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಬಾಶೆಟ್ಟಿಹಳ್ಳಿಯ ಪಟ್ಟಣ ಪಂಚಾಯಿತಿ ಚುನಾವಣೆಯು ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ ನಡೆಯಲಿದ್ದು, ಹದಿನಾರನೇ ವಾರ್ಡ್ ಅಂಬೇಡ್ಕರ್ ನಗರದಿಂದ ಪುಷ್ಪ ವೆಂಕಟೇಶ್ ರವರು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಹಸ್ತದ ಗುರುತಿಗೆ ನಿಮ್ಮ ಅತ್ಯಮೂಲ್ಯವಾದ ಮತಗಳನ್ನ ನೀಡಿ ನನ್ನನ್ನ ಜಯಶೀಲರನ್ನಾಗಿ ಮಾಡಿದ್ರೆ ವಾರ್ಡ್ ನಂಬರ್ ಹದಿನಾರು ಅಂಬೇಡ್ಕರ್ ನಗರ ಅಭಿವೃದ್ಧಿ ಮಾಡ್ತೇನೆ ಹಾಗೂ ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದು ಪುಷ್ಪ ವೆಂಕಟೇಶ್ ರವರು ತಿಳಿಸಿದ್ದಾರೆ. ಹಾಗೂ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆ ನಡೆಯಲಿದ್ದು, ಎಲ್ಲಾ ಮತದಾರರು ಕ್ರಮ ಸಂಖ್ಯೆ ಒಂದು ಪುಷ್ಪ ವೆಂಕಟೇಶ್ ಹಸ್ತದ ಗುರುತಿಗೆ ಮತ ನೀಡಬೇಕು ಎಂದು ಮನವಿ ಮಾಡಿಕೊಂಡರು. Bureau report Shobha, N K S T V four, Bengaluru.
Ambedkar Nagar ward number ಹದಿನಾರು. ನನ್ನ ಹೆಸರು ಬಿ ಎಂ ನರಸಿಂಹಮೂರ್ತಿ, ಕಾಂಗ್ರೆಸ್ ಮುಖಂಡ. ನಮ್ಮ ವಾರ್ಡಿಂದ ಹದಿನಾರನೇ ವಾರ್ಡಿಂದ ಪುಷ್ಪ ವೆಂಕಟೇಶ್ವರನ ಸ್ಪರ್ಧೆಗೆ ನಾವು ಕಣಕ್ಕೆ ಇಳಿಸಿದೀವಿ. ನಮ್ಮ ವಾರ್ಡಲ್ಲಿ ಆ, ಇನ್ನ ಕೆಲವರಿಗೆ ವಸತಿ ಸೌಲಭ್ಯಗಳಿಲ್ಲ. ವಸತಿ ವಸತಿ ಸೌಲಭ್ಯಗಳು ಸ್ವಲ್ಪ ಇನ್ನ ಜ- ಜನಗಳಿಗೆ ಇಲ್ಲ. ಆಮೇಲೆ ಚರಂಡಿಗಳ ವ್ಯವಸ್ಥೆನೂ ಸರಿಯಾಗಿಲ್ಲ. ಯಾವ್ದೋ ಕಾಲದಲ್ಲಿ ಚರಂಡಿಗಳೆಲ್ಲ ಮಾಡಿದ್ದಾರೆ, ಅದು ಎಲ್ಲ ಆಚೆಗಡೆನೆ ಆ, ಇದು ಇದೆ, ಚರಂಡಿ ವ್ಯವಸ್ಥೆ ಸರಿ ಇಲ್ಲ. ಆ, ಇನ್ನ ಅನೇಕ ಸಮಸ್ಯೆಗಳು ಮೇಡಮ್. ಮೂಲಭೂತ ಸೌಕರ್ಯಗಳು ಫುಲ್ಲು ನಮ್ಗೆ ತೊಂದರೆ ಇದೆ. ಆ ವಾರ್ಡಲ್ಲಿ ಮೂಲಭೂತ ಸೌಕರ್ಯಗಳು ತುಂಬಾ ತೊಂದರೆ ಇದೆ. ಈಗ ನಮ್ಮ ಪಕ್ಷದಿಂದ, ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಮ್ಮ ಪುಷ್ಪ ವೆಂಕಟೇಶ್ ಅವ್ರನ್ನ ಈ ಸರಿ ಕಣಕ್ಕಿಳಿಸಿರೋದ್ರಿಂದ ಮುಂದೆ ನಾವು ಜಯಿಸಿದಾಗಿ ಬಂದ್ರೆ ಈ ಮೂಲಭೂತ ಸೌಕರ್ಯಗಳು ಮತ್ತು ಈ ಏನ್ ಸಮಸ್ಯೆಗಳಿದೆ, ಜನಗಳ ಸಮಸ್ಯೆ ಇದೆ, ಅದನ್ನ ಮನೆ ಮನೆ ಹತ್ರ ಹೋಗಿ ನಾವು ಅವನ್ನ ಖುದ್ದಾಗಿ ಭೇಟಿ ಮಾಡಿ ಆ ಸಮಸ್ಯೆಗಳಿಗೆ ಸ್ಪಂದಿಸ್ತೀವಿ. ನಾವು ನಮ್ಮ ಪಕ್ಷ ಪರವಾಗಿ ಓಡಾಡಿ ನಮ್ಮ ಪಕ್ಷವನ್ನು ಗೆಲ್ಸ್ಕೊಂಡ್ ಬರಕ್ಕೆ ನಾವು ಎಲ್ಲಾರು ಸತತ ನಮ್ಮ ಗ್ರಾಮಸ್ಥರೆಲ್ಲ ಪ್ರಯತ್ನ ಪಡ್ತಾ ಇದೀವಿ ಮೇಡಮ್.
ಕ್ರಮ ಸಂಖ್ಯೆ ಹದಿನಾರು. ಆ ದಯವಿಟ್ಟು ನಾನು ಕಾಂಗ್ರೆಸ್ ಪಕ್ಷಕ್ಕೆ ನಿಂತ್ಕೊಂಡಿದ್ದೀನಿ, ನನಗೆ ಓಟ್ ಹಾಕಿ, ನಿಮ್ಗೆ ಏನೇ ಸಮಸ್ಯೆ ಇದ್ರು ನಾನು ಬಗೆಹರಿಸ್ತೀನಿ ಅಂತ ಮಾತು ಕೊಡ್ತೇನೆ.
ಮತ ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಕಾಂಗ್ರೆಸ್ ಪಕ್ಷಕ್ಕೆ ನಿಂತ್ಕೊಂಡಿದ್ದೀನಿ. ಆ ಏನೇ ಸೌಲಭ್ಯ ಇದ್ರು ನಾವು ಮುಂದೆ ಬಂದು ನಿಂತ್ಕೊಂಡು ಮಾಡ್ಬೇಕಂತ ಮುಂದೆ ಬಂದಿದ್ದೀವಿ ಮೇಡಮ್.
ಮೇಡಮ್, ನೀವು ಕ್ಯಾನ್ವಾಸಿಗೆ ಅಂತ ಮತಯಾಚನೆ ಮಾಡಕ್ ಹೋಗ್ತಾ ಇದ್ದೀರಲ್ಲ, ಆ, ಮತಯಾಚನೆ ಮಾಡಕ್ ಹೋದಾಗ ಆ, ಸುಮಾರು ಮಹಿಳೆಯರು ನಿಮ್ ಜೊತೆಲಿದ್ದಾರೆ.
ಹೌದು.
ಏನೆಲ್ಲ ಸಮಸ್ಯೆಗಳು ಹೇಳ್ಕೊತಾ ಇದ್ದಾರೆ ಮಹಿಳೆಯರೆಲ್ಲ?
ಅದೇ ಅವ್ರಿಗೆ ಆ, ಮನೆ ಪ್ರಾಬ್ಲಮ್ ಏನಾದ್ರು ಇದ್ರೆ, ಮತ್ತೆ ತಾಲೂಕು ಆಫೀಸಲ್ಲಿ ರೇಷನ್ ಕಾರ್ಡು, ಆಧಾರ್ ಕಾರ್ಡು ಮತ್ತೆ ಕ್ಯಾಸ್ಟ್ ಇನ್ಕಮ್ ಗಳೆಲ್ಲ ಮಾಡ್ಕೊಡಿ ಅಂತ ಹೇಳ್ತಾರೆ. ಇದೆಲ್ಲ ಮಾಡ್ಕೊಡ್ತೀವಿ ಸರ್.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ?
ಹೇಳ್ತೇನೆ.
ಅಲ್ಲ,
ನಮ್ಮ ನಮ್ಮ ಸರ್ಕಾರ ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ನಮ್ಮ.
ಇರಿ, ಒಂದ್ ಲೋಕ.